ನಮಸ್ಕಾರ ಎಲ್ಲ ಮಾಧ್ಯಮ ಸ್ನೇಹಿತರಿಗೆ. ನಾವು ಪ್ರಜಾ ಸೇವೆ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ನಮ್ಮ ತಾಲೂಕಿಗೆ ವಾಪಸ್ ಬಂದಿದ್ದೀನಿ. ಇಲ್ಲಿ ತನಕ ನಾನು all over India, all over world ಮಾಡ್ತಿದ್ದೆ. ಬಟ್ ಈಗ ನಮ್ಮ ಊರು, ನಮ್ಮ ತಾಲೂಕಿಗೆ ಮಾಡುವಂಥ ಅವಕಾಶ ಇಲ್ಲೆಲ್ಲ ಕಲ್ಪಿಸ್ಕೊಟ್ಟಿದ್ದಾರೆ. ಎಲ್ಲರಿಗೂ ತುಂಬ ಧನ್ಯವಾದಗಳು. ಎಲ್ಲರಿಗೂ ತುಂಬ ಧನ್ಯವಾದಗಳು ಹೇಳ್ತಾ ನನ್ನನ್ನು ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಸರ್, ಇವತ್ತು ವಿಶೇಷ ಏನು ಸರ್? ಇವತ್ತು ಏನು ಇಟ್ಕೊಂಡಿದ್ದೀರಾ?
ಇಲ್ಲಿ ನಮ್ಮ ಊರು ಕಂಗಾನಹಳ್ಳಿ, ಅಂದರೆ ನಮ್ಮ ಊರು ಪಕ್ಕ ಕಂಗಾನಹಳ್ಳಿ ಜಾತ್ರೆ ಮಹೋತ್ಸವ ಇದೆ. ಅದು ಬಂದು ನಮ್ಮ ತಾತ ಮುತ್ತಾತಂದ್ರ ಕಾಲದಿಂದ ನಾವು ಅಲ್ಲಿ ನಮ್ಮ ಕೈಲಾದಷ್ಟು ಸೇವೆ ಮಾಡ್ಕೊಂಡ್ ಬರ್ತಾ ಇದೀವಿ. ಈಗ ಅದು ಹೆಚ್ಚಿನ ಸೇವೆ ಮಾಡಲಿಕ್ಕೆ ಭಗವಂತ ನಮಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹೆಚ್ಚಿನ ಸೇವೆ ಮಾಡ್ತಾ ಇದೀವಿ.
ಇದು ಬಿಟ್ಟರೆ ಬೇರೆ ದೇವಸ್ಥಾನದಲ್ಲಿ ಯಾವ್ದಾದ್ರು ಮಾಡಿದ್ದೀರಾ? ಎಲ್ಲ
ನಾವು ಆಲ್ ಓವರ್ ಇಂಡಿಯಾ ಮಾಡ್ತಾ ಇದೀವಿ. ಇಲ್ಲಿ ರೀಸೆಂಟಾಗಿ ಬಂದ್ಬಿಟ್ಟು ಆವಣಿಯಲ್ಲಿ ಬಂದ್ಬಿಟ್ಟು almost it's around one point two lakhs ಮೆಂಬರ್ಸ್ಗೆ ಅಲ್ಲಿ ಅನ್ನ ಸಂತರ್ಪಣೆ ಮಾಡ್ತಾ ಇದೀವಿ. ಈಗ ಮತ್ತೆ ಪುನಃ ಅಲ್ಲಿ ಕನಕಪುರದಲ್ಲಿ ಒಂದು ದೇವಸ್ಥಾನ, ಕಬ್ಬಾಳಮ್ಮ ದೇವಸ್ಥಾನ ಅಂತ ಹೇಳ್ಬಿಟ್ಟು ಅಲ್ಲೂ ಮಾಡ್ತಾ ಇದೀವಿ. ಈಗ ಮೊನ್ನೆ it is Kumbh Mela ನಡೀತಲ್ಲ, ಅಲ್ಲೂ ಸಹ it is ನಾವು ಅನ್ನ ಸಂತರ್ಪಣೆ ಮಾಡ್ತಾ ಇದೀವಿ. ಕೋಲ್ಕತ್ತಾದಲ್ಲಿ ಒಂದು ಪ್ಲೇಸಲ್ಲಿ ಕಾಳಿಕಾಂಬ ದೇವಸ್ಥಾನದಲ್ಲಿ ಅಲ್ಲೂ ಸಹ ಅನ್ನ ಸಂತರ್ಪಣೆ ಮಾಡ್ತಾ ಇದೀವಿ. ಬಟ್ ನಮ್ಗೆ ಎಲ್ಲೆಲ್ಲ ಅವಕಾಶ ಸಿಗುತ್ತೋ ಅಲ್ಲೆಲ್ಲ ಮಾಡ್ತಾ ಇದೀವಿ.
ಮುಂದಿನ ದಿನಗಳಲ್ಲಿ ಹೀಗೆ ಸಮಾಜ ಸೇವೆ ಮಾಡ್ಕೊಂಡು ಹೋಗ್ತೀರಾ ಏನು ಸರ್?
ಮುಂದಿನ ದಿನದಲ್ಲಿ ಸಮಾಜ ಸೇವೆ ಮತ್ತು ನಮ್ಮ ತಾಲೂಕು ಕೆಲವೊಬ್ರು it is an intentions, ಕೆಲವೊಬ್ಬರೆಲ್ಲ ಬಂದ್ಬಿಟ್ಟು ಬೇರೆ ಎಲ್ಲೆಲ್ಲೂ ಮಾಡ್ತೀರಾ, ನೀವು ಬಂದ್ಬಿಟ್ಟು ನಮ್ಮ ತಾಲೂಕು ನಮ್ಮ ತಾಲೂಕಲ್ಲಿ ನೀವು ಮಾಡಿ ಅಂತ ನಮ್ಗೆ ಹೇಳಿದ್ದಾರೆ. ಅದಕ್ಕೋಸ್ಕರ ಈಗ ನಮ್ಮ ತಾಲೂಕಿಗೆ, ನಾನು ಹುಟ್ಟಿದ ಊರಿಗೆ ಬಂದಿದ್ದೀನಿ ಸೇವೆ ಮಾಡಲಿಕ್ಕೆ.
ಸರ್ ಈಗ ಸರ್ ಈಗ ಆ, ನರಸಿಂಹಮೂರ್ತಿ ಸರ್ ಇಷ್ಟು ದಿನಗಳಿಂದ ಸಮಾಜ ಸೇವೆ ಚೆನ್ನಾಗಿ ಆರ್ಥಿಕವಾಗಿದ್ರು ಬರಲಿಲ್ಲ, ಈಗ ಬಂದಿದ್ದಾರೆ ಅಂತ ಹೇಳಿದ್ರೆ ಆ, ರಾಜಕೀಯವಾಗಿ ಚರ್ಚೆನೂ ಆಗ್ತಾ ಇದೆ. ಅವರು ಜೆಡ್ ಪಿಗೆ ಏನಾದ್ರು ಕಂಟೆಸ್ಟ್ ಮಾಡಕ್ ಬರ್ತಾ ಇದೆ ಅಂತೇಳಿ ಇದು ಮಾಡ್ತಾ ಇದ್ದಾರೆ ಸರ್.
ನಡೀತಾ ಇದೆ.
ನಾವು ಒಂದು ಕಾನ್ಸೆಪ್ಟಲ್ಲಿ ಇದ್ವಿ, ಬಲಗೈಯಲ್ಲಿ ಕೊಟ್ಟಿದ್ದು ಎಡಗೈಗೆ ಗೊತ್ತಾಗಬಾರ್ದು ಅನ್ನೋ ಕಾನ್ಸೆಪ್ಟಲ್ಲಿ ಇದ್ವಿ. ಬಟ್ ಈಗ ಅದು ಏನೋ ಪಬ್ಲಿಸಿಟಿ, ಈಗ ಮಾಧ್ಯಮ ಮಿತ್ರರು ಮತ್ತೆ ಇವರೆಲ್ಲ ಆಟೋಮೆಟಿಕ್ ಆಗಿ ಅದು ಜನರೇಟ್ ಮಾಡ್ತಾ ಇದ್ದಾರೆ. ಅದಾಗಿ ಕೆಲವೊಂದ್ ಕಡೆ ಇಲ್ಲೂ ಬೇ ಶಿಡ್ಲಘಟ್ಟ ತಾಲೂಕಲ್ಲೂ ಮಾಡಿದೀವಿ, ಬಟ್ ಎಲ್ಲೂ ತೋರಿಸ್ಕೊಳ್ಳಿಲ್ಲ. ಈಗ ತೋರಿಸ್ಕೊಳ್ಳುವಂಥ ಅವಕಾಶ ಬಂದಿದೆ. ಅದನ್ನ ನಾನು ಅಟ್ಲೀಸ್ಟ್ ನಾವು ಪ್ರಚಾರ ಅನ್ನೋದಕ್ಕೆ ಅದೆಲ್ಲ ನಾವು ಸಮಾಜ ಸೇವೆ ಮಾಡ್ತಾ ಇರೋದನ್ನ ಕೆಲವೊಬ್ರು ಗುರುತಿಸ್ತಾ ಇದ್ದಾರೆ. ಈಗ
ಸರ್, ಈಗ ಯಾವ ಪಕ್ಷದಿಂದ ಬರ್ತಾರೆ ಸಮಾಜ ಸೇವೆ ಮಾಡ್ಕೊಂಡು ಅಂತ ಹೇಳ್ತಾರೆ?
ಪಕ್ಷ ಅನ್ನೋದು ಇನ್ನೂ ಇನ್ನೂ ಡಿಸೈಡ್ ಮಾಡಿಲ್ಲ. ನಾವು ಸಮಾಜ ಸೇವೆ ಸಮಾಜ ಸೇವೆ ಮಾಡ್ತಾ ಇದೀವಿ.
ಸರ್, ರಾಜಕೀಯಕ್ಕೆ ಒಟ್ಟಿನಲ್ಲಿ ಬಂದೇ ಬರ್ತೀರಿ.
ಅದಿನ್ನೂ ಯೋಚನೆ ಮಾಡಿ ಕಾಲವೇ ಅದು ನಿರ್ಣಯ ಮಾಡುತ್ತೆ.
ಯೋಚನೆ ಮಾಡೋಣ ನಿಧಾನವಾಗಿ.
Sir, last ten year backs ಏನು ಬಂದಿದ್ರಂತಲ್ಲ ಒಂದ್ಸಲ ಊಟದ ಎಲ್ಲ ವ್ಯವಸ್ಥೆ ಮಾಡಿದಂತೆ ರಾಜಣ್ಣ ಇದ್ದಾಗ.
ಅಲ್ಲ, ಲಾಸ್ಟ್ ಟೆನ್ ಇಯರ್ಸ್ ಬ್ಯಾಕು ನಮ್ಮ ಊರಲ್ಲಿ ರಾಜಣ್ಣ ಅವರು ಇರ್ಬೇಕಾದ್ರೆ ಇಲ್ಲಿ ಮಾಡಿದ್ವಿ, ಇಲ್ಲಿ ಸುಮಾರು ಕಡೆ ಮಾಡಿದೀವಿ.
ಬಟ್ ಅವಾಗ ಅಷ್ಟೊಂದು ಪರಿಚಯ ಇಲ್ಲ.
ಹೌದು, ಇಲ್ಲಿ ನಾರಾಯಣ ದಾಸರಹಳ್ಳಿಯಲ್ಲೂ ಸಹ ಮಾಡಿದ್ವಿ. ಬಟ್ ನಾವಲ್ಲೆಲ್ಲ ಮೀಡಿಯಾ ಮುಂದೆ ಬಂದಿರಲಿಲ್ಲ.
ತಾಲೂಕಿಗೆ ಏನಾದ್ರು ಯೋಜನೆ ಮಾಡ್ಕೊಂಡಿದ್ದೀರಾ?
ತಾಲೂಕು ಯೋಜನೆಗಳು ನಮ್ಮದೇ ಆದ ಯೋಜನೆಗಳಿರುತ್ತೆ, ಅದನ್ನೆಲ್ಲ ಶಾರ್ಟ್ಲಿ will disclose.
ನಿಧಾನವಾಗಿ ಯೋಚನೆ ಮಾಡೋಣ ಅದೆಲ್ಲ.
ಸರ್, ಮುಂದಿನ ದಿನಗಳಲ್ಲಿ ಈಗ ಸಮಾಜ ಸೇವೆಯಲ್ಲಿ ಸಕ್ರಿಯವಾಗಿ ತೊಡಸ್ಕೊಳ್ತೀರಾ?
ಯೋಚನೆ ಮಾಡ.
ಇವತ್ತು ಕಂಗನಹಳ್ಳಿಯಲ್ಲಿ ಊಟದ ವ್ಯವಸ್ಥೆ ಮಾತ್ರ ಇರುತ್ತಾ?
ಇಲ್ಲ, ಆ, ಸಮಾಜ ಸೇವೆ ಸಕ್ರಿಯವಾಗಿ ತೊಡಸ್ಕೊಳ್ತೀವಿ.
ಮತ್ತೆ ಇಲ್ಲಿ ಮುಂದಿನ ದಿನಗಳಲ್ಲಿ ಇಲ್ಲಿ ಬರುವಂಥವ್ರು ನಿಮ್ಮನ್ನು ಭೇಟಿ ಮಾಡ್ಬೇಕಂದ್ರೆ ಯಾವ ಥರ ನೀವು ಕಾರ್ಯಗತ ಮಾಡ್ತೀರಾ?
ನಮ್ಮ ಈಗ ಇದು ಬೀರಪ್ಪನಹಳ್ಳಿ, ಆ, ಇಲ್ಲೇ ನಮ್ಮದು, ಇಲ್ಲೇ ಸ್ವಂತ ಊರು, ಇಲ್ಲೇ ಸ್ವಂತ ಮನೆ ಇದೆ, ಇಲ್ಲೇ ಮೀಟ್ ಮಾಡೋದು. ಇನ್ನೂ ಸಹ ಇನ್ನೂ ಒಂದು ಪ್ಲೇಸ್ ಒಂದು ಐಡೆಂಟಿಫಿಕೇಶನ್ ಅಲ್ಲಿ ಇದೀವಿ. ಅಲ್ಲೂ ಸಹ ಅಕಸ್ಮಾತಾಗಿ ಜನರಿಗೆ ಈಸಿಯಾಗಿ ರೀಚ್ ಆಗುವಂಥ ಪ್ಲೇಸು ಐಡೆಂಟಿಫಿಕೇಶನ್ ಅಲ್ಲಿ ಇದೀವಿ. ಅಲ್ಲೂ ಒಂದು ಪ್ಲೇಸ್ ಐಡೆಂಟಿಫಿಕೇಶನ್ ಆಗಿ ಅಲ್ಲೊಂದು ಮನೆ ಕಟ್ಟಿದ ಮೇಲೆ ಅಲ್ಲೂ ಸಹ ರೀಚ್ ಆಗಲಿಕ್ಕೆ ವ್ಯವಸ್ಥೆ ಮಾಡ್ತೀವಿ.
ಸರ್, ಈಗ ಸಮಾಜ ಸೇವೆ ಅಂದ ತಕ್ಷಣ ಅನ್ನ ಸಂತರ್ಪಣೆ, ದೇವಸ್ಥಾನಗಳು, ಆ, ಜೀರ್ಣೋದ್ಧಾರಗಳು ಇದೇ ಇರುತ್ತೆ. ನಿಮ್ಮ ವಿಶೇಷವಾಗಿ ಯುವಕರಿಗೆ ಇಲ್ಲಿ ಉದ್ಯೋಗ ನಿರುದ್ಯೋಗಿಗಳಾಗಿದ್ದಾರೆ. ಇಲ್ಲಿ ಸ್ವಲ್ಪ ಆ ಥರ ಬಂದಾಗ ಅವ್ರಿಗೆ ಏನು ಯೋಜನೆಗಳು ಸರ್ ಅದು?
ನಾವು ಸ್ಮಾರ್ಟ್ ಆಗಿ ಯೋಚನೆ ಮಾಡ್ತೀವಿ, ಆ ಸ್ಮಾರ್ಟ್ ಟೆಕ್ನಾಲಜಿನ ಅಳವಡಿಕೆ ಮಾಡ್ತೀವಿ. ಈಗ ಕೆಲವೊಂದು ಗೌರ್ಮೆಂಟ್ ಸ್ಕೂಲ್ಸಲ್ಲೆಲ್ಲ ಸ್ಮಾರ್ಟ್ ಟೆಕ್ನಾಲಜಿ ಇಲ್ಲ. ನಾನು ಆಲ್ರೆಡಿ ಕೆಲವೊಂದು ಗೌರ್ಮೆಂಟ್ ಸ್ಕೂಲ್ಸ್ ಐಡೆಂಟಿಫಿಕೇಶನ್ ಮಾಡಿದ್ದೀನಿ. ಬಟ್ ಅಲ್ಲೆಲ್ಲ ಒಂಚೂರು ಸ್ಮಾರ್ಟ್ ಟೆಕ್ನಾಲಜಿನ ಅಪ್ಗ್ರೇಡ್ ಮಾಡಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಯಾಕೆಂದರೆ we are in smart brain.
Sir, ಬರೀ ಸರ್ಕಾರಿ ಸ್ಕೂಲ್ಗಳು ಮಾತ್ರ ಅಷ್ಟೇನಾ?
ಈಗ ಸರ್ಕಾರಿ ಸ್ಕೂಲುಗಳು ಬಿಟ್ಟು ಈಗ ಆರ್ಥಿಕವಾಗಿ ಹಿಂದುಳಿದ ಸ್ಕೂಲುಗಳಿದ್ರೆ ಅದಕ್ಕೂ ಸಹ ನಾವು ಏನು ಮಾಡಬೇಕು ಅಂತ ಯೋಚನೆ ಮಾಡಿ, ಒಂಚೂರು ನಾವು ಡಿಸ್ಕಷನ್ ಮಾಡಿ, ಟ್ರಸ್ಟಲ್ಲಿ ಒಂಚೂರು ಆಲೋಚನೆ ಮಾಡಿ, then will take a call.
Sir, trust ಯಾವ್ದು ಮಾಡ್ಕೊಂಡಿದ್ರಿ sir?
Is a Meenakshi Foundation Trust.
Sir, ಇದು ನರಸಿಂಹಮೂರ್ತಿ ಸರ್ ಅಂದರೆ ಬೀರಪ್ಪನಹಳ್ಳಿ ಗೌಡ್ರನವರ ಬ- ನರಸಿಂಹಮೂರ್ತಿ ಅಂತ ಮಾತ್ರ ಗೊತ್ತಾಗ್ತಾ ಇದೆ. ತಮ್ಮ ಹಿನ್ನೆಲೆ ಏನು ಸರ್? ಯಾವ
Sir, basically I am in business man. We are across the India presence company. ಅದರಲ್ಲಿ ನಾನು ಟೆಕ್ನಿಕಲ್ ಡೈರೆಕ್ಟರ್ ಆಗಿದ್ದೀನಿ. And we are already some of the equipments we are manufacturing in India, and then we are exporting to forty four countries.